ಕಾಶ್ಮೀರದಲ್ಲಿ ಕಲಾವಿದ Atul Kulkarni. ಕಾಶ್ಮೀರ ನಮ್ಮದು, ನಾವು ಕಾಶ್ಮೀರಿಗಳ ಜೊತೆ ನಿಲ್ಲಬೇಕು. ನಮಸ್ತೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು ANJANI. ಏಪ್ರಿಲ್ ಇಪ್ಪತ್ತೆರಡು ಭಾರತೀಯರನ್ನ ದುಃಖದಲ್ಲಿ ಮುಳುಗಿಸಿದ ದಿನ. ದೇಶದ ಕಿರೀಟದಂತಿರುವಂತಹ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸ ಮೆರೆದ ದಿನ. ಅನ್ಯಾಯವಾಗಿ ಇಪ್ಪತ್ತಾರು ಅಮಾಯಕರ ಮಾರಣ ಹೋಮ ನಡೆದ ದಿನ. ಇದು ಭಾರತೀಯರ ಪಾಲಿಗೆ ಎಷ್ಟು ಆತಂಕಕಾರಿ ಘಟನೆಯೋ ಅಷ್ಟೇ ಆಘಾತಕಾರಿಯಾಗಿದ್ದು ಕಾಶ್ಮೀರಗಳ ಪಾಲಿಗೂ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಕೇಂದ್ರಾಡಳಿತ ಪ್ರದೇಶವಾಗಿರುವಂತಹ ಕಾಶ್ಮೀರದ ಜನರಿಗೆ ಸಹಜವಾಗಿ ಎಲ್ಲರಂತೆ ಬದುಕುವುದು ಸಾಧ್ಯ ಇಲ್ಲ. ಆ ಕಡೆ ಪಾಕಿಸ್ತಾನ ಮತ್ತು ಭಯೋತ್ಪಾದಕರ ಕಾಟ, ಜೊತೆಗೆ ಮಿಲಿಟರಿ ಕಾವಲಿನಲ್ಲಿ ದಿನ ಕಳೆಯುವಂತಹ ಅವರಿಗೆ ಬದುಕಿಗೆ ಆಸರೆ ಅಂತ ಆಗಿರುವುದು ಟೂರಿಸಂ ಮಾತ್ರ. ಹೇಗೆ ಅಂದ್ರೆ ಕಾಶ್ಮೀರಿಗರು ಅಲ್ಲಿ ಬರುವಂತಹ ಪ್ರವಾಸಿಗರನ್ನ ಹೊತ್ತು ಸಾಗುವಂತಹ, ಕುದುರೆ ಓಡಿಸುವ ರೀತಿಯ ಹಲವು ಉದ್ಯೋಗಗಳನ್ನ ಪ್ರವಾಸಿಗರಿಂದಲೇ ಕಟ್ಟಿಕೊಂಡಿದ್ದಾರೆ. ಅದು ಅವರ ತುತ್ತಿನ ಚೀಲ ಅಂತಲೇ ಹೇಳ್ಬಹುದು. ಆದ್ರೆ ಯಾವಾಗ Pahalgam ದಾಳಿ ನಡೀತೋ ಆಗ್ಲಿಂದ ಅವರ ಒಪ್ಪೊತ್ತಿನ ಅನ್ನದ ದಾರಿಗೂ ಕಲ್ಲು ಬಿದ್ದಿದೆ. ಭಾರತೀಯರ ದೃಷ್ಟಿಯಲ್ಲಿ ಉಗ್ರರ ಸಹಚರರಂತೆ ಕಾಣುವಂತಹ ಪಾಕಿಸ್ತಾನದ ಪಾಲಿಗೆ ಸದಾ ಬಲಿಪಶುಗಳಾಗುವಂತಹ ಕಾಶ್ಮೀರದ ಜನರಿಗೆ Pahalgam ದಾಳಿ ನೀಡಿದ ಹೊಡೆತ ಅಂತಿಂತದ್ದಲ್ಲ. ಈ ದಾಳಿ ಮೂಲಕ ಉಗ್ರರು ಭಾರತೀಯರಿಗೆ ಕಾಶ್ಮೀರ ಪ್ರವೇಶಿಸದಂತೆ ಬೆದರಿಕೆಯನ್ನ ನೀಡಿದ್ದಾರೆ. ಎಲ್ಲರಿಗೂ ಈಗ ಕಾಶ್ಮೀರ ಸೇಫ್ ಅಲ್ಲ ಅನ್ನೋ ಮನೋಭಾವ ಸಹಜವಾಗಿ ಬಿಟ್ಟಿದೆ. ಇಂತಹ ಸಮಯದಲ್ಲಿ ಬಹುಭಾಷಾ ನಟ Atul Kulkarni ಒಂದು ಮಹತ್ವದ ಕೆಲಸವನ್ನ ಮಾಡಿದ್ದಾರೆ. ಇದು ಕಾಶ್ಮೀರಿಗಳ ಪಾಲಿಗೆ ಸಂತಸದ ವಿಷಯ, ಹಾಗೆ ಭಾರತೀಯರಿಗೂ ಭಾವನಾತ್ಮಕವಾದಂತಹ ಒಂದು ವಿಷಯವಾಗಿದೆ. ಈಗ ನಿಮ್ಗೆಲ್ಲ Atul Kulkarni ಯಾರು ಅಂತ ಪ್ರಶ್ನೆ ಬಂದಿರ್ಬೋದು. ಅಷ್ಟಕ್ಕೂ Atul Kulkarni ಯಾರು, ಅವ್ರು ಮಾಡಿದ ಕೆಲಸ ಆದ್ರೂ ಏನು, ಇದು ಕಾಶ್ಮೀರಿಗಳ ಪಾಲಿಗೆ ಸಂತಸ ತರೋದಾದ್ರೂ ಯಾಕೆ? ಬನ್ನಿ ಎಲ್ಲದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಕನ್ನಡದಲ್ಲಿ ಕೆ ಎಂ ಚೈತನ್ಯ ನಿರ್ದೇಶನ ಮಾಡಿದಂತಹ ಸತ್ಯ ಘಟನೆ ಆಧಾರಿತ ಚಿತ್ರ ಆ ದಿನಗಳು ನೋಡಿದ ಯಾರಿಗಾದ್ರೂ ಈ Atul Kulkarni ಅನ್ನೋ ಅಪ್ಪಟ ಕಲಾವಿದನನ್ನ ಮರೆಯೋಕೆ ಸಾಧ್ಯನೇ ಇಲ್ಲ. ತಮ್ಮ ಬದುಕಿನಲ್ಲಿ ನಡೆದ ಘಟನೆಗಳನ್ನೇ ಚಿತ್ರಕಥೆಯನ್ನಾಗಿಸಿದ ಪತ್ರಕರ್ತ ಲೇಖಕ ಅಗ್ನಿ ಶ್ರೀಧರ್ ಅವರ ಪಾತ್ರದಲ್ಲಿ ಮಿಂಚಿದ್ದಂತಹ Atul Kulkarni ಮೂಲತಃ ನಮ್ಮ ಕರ್ನಾಟಕದವರು ಅನ್ನೋದೇ ನಮ್ಮ ಹೆಮ್ಮೆ. ಹುಟ್ಟಿದ್ದು ಬೆಳಗಾವಿಯಲ್ಲಿ. ಶಾಲಾ ದಿನಗಳಿಂದಲೇ ನಟನೆಯತ್ತ ಆಕರ್ಷಿತವಾಗಿದ್ದಂತಹ ಅತುಲ್ ನವದೆಹಲಿಯ ನಾಟಕ ಶಾಲೆಯಲ್ಲಿ ಕಲೆಗಳಲ್ಲಿ ಡಿಪ್ಲೊಮಾ ಪದವಿಯನ್ನ ಪಡೆದ್ರು. ಕೇಸರಿ ಹರವು ಅವರ ನಿರ್ದೇಶನದ ಭೂಮಿಗೀತಾ ಕನ್ನಡ ಚಿತ್ರದ ಮೂಲಕ ಚಲನಚಿತ್ರಗಳಲ್ಲಿ ನಟನೆ ಆರಂಭಿಸಿದಂತ ಅತುಲ್ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಹಿಂದಿ ಜೊತೆಗೆ ಇಂಗ್ಲಿಷ್ ಸಿನಿಮಾಗಳಲ್ಲೂ ನಟಿಸಿ ಸೈ ಎನಿಸಿಕೊಂಡ ಅದ್ಭುತ ಕಲಾವಿದ. ಕಮಲ್ ಹಾಸನ್ ನಿರ್ದೇಶನದ ಹೇ ರಾಮ್ ಚಿತ್ರದಲ್ಲಿ ಹಿಂದೂ ಮೂಲಭೂತವಾದಿಯಾಗಿ ನಟಿಸಿ ಆ ಪಾತ್ರಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದ ಅತುಲ್ ಎರಡ್ ಸಾವಿರದ ಆರರಲ್ಲಿ ಅಮೀರ್ ಖಾನ್ ಜೊತೆ ರಂಗ್ ದೇ ಬಸಂತಿ ಸೇರಿದಾಗೆ ಖ್ಯಾತ ನಟರೊಂದಿಗೆ ನಟಿಸುವ ಮೂಲಕ ಭಾರತೀಯ ನಟನಾಗಿ ಗುರುತಿಸಿಕೊಂಡ್ರು. ಕನ್ನಡದ ಆ ದಿನಗಳು, ಮೈತ್ರಿ, ಎದೆಗಾರಿಕೆ Atul Kulkarni ಅವರ ನಟನೆಯಲ್ಲಿ ಅದ್ಭುತವಾಗಿ ಮೂಡಿಬಂದ ಚಿತ್ರಗಳು. ತಮ್ಮ ಮಾತೃಭಾಷೆಯಾಗಿರುವಂತಹ ಮರಾಠಿಯಲ್ಲಿಯೂ ಅನೇಕ ಕಲಾತ್ಮಕ ಚಿತ್ರಗಳಲ್ಲಿ ನಟಿಸಿರುವಂತಹ ಅತುಲ್ ಅಷ್ಟೇ ಸೂಕ್ಷ್ಮ ಮತ್ತು ಸಂವೇದನಾಶೀಲ ಕಲಾವಿದ. ಇಂತಹ ಹಿರಿಯ ಕಲಾವಿದ ಇದೀಗ ದೇಶದ ಜೊತೆ ನಿಲ್ಲುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಉಗ್ರರು ಅಟ್ಟಹಾಸ ಮೆರೆದ ಪಹಲ್ಗಾಮ್ಗೆ ಭೇಟಿ ನೀಡುವ ಮೂಲಕ ಕಾಶ್ಮೀರದ ಜೊತೆ ದೇಶವೇ ಒಟ್ಟಾಗಿ ನಿಲ್ಬೇಕು ಅಂತ ಕರೆಯನ್ನ ನೀಡಿದ್ದಾರೆ. ನಟ Atul Kulkarni ಭಯೋತ್ಪಾದಕ ದಾಳಿ ನಡೆದ ಕೆಲವೇ ದಿನಗಳಲ್ಲಿ ದಾಳಿ ನಡೆದ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅಷ್ಟೇ ಅಲ್ಲ, ಈ ಭೇಟಿ ಭಯೋತ್ಪಾದಕರಿಗೆ ಮತ್ತು ದೇಶದ ಜನರಿಗೆ ನಾನು ನೀಡ್ತಿರುವಂತಹ ಒಂದು ಸಂದೇಶ ಅಂತ ಅವರು ಹೇಳಿದ್ದಾರೆ. ಈ ಮೂಲಕ ಬದುಕಿಗಾಗಿ ಇದ್ದಂತಹ ಒಂದು ದಾರಿಯೂ ಮುಚ್ಚಿ ಆತಂಕದಲ್ಲಿ ಕುಳಿತಿದ್ದ ಕಾಶ್ಮೀರಿಗಳ ಪಾಲಿಗೆ ದೊಡ್ಡ ಭರವಸೆಯನ್ನ ನೀಡಿದ್ದಾರೆ. ಏಪ್ರಿಲ್ ಇಪ್ಪತ್ತೇಳರಂದು ಪಹಲ್ಗಾಮ್ಗೆ ಭೇಟಿ ನೀಡಿದಂತಹ Atul Kulkarni ತಮ್ಮ ಇಡೀ ಜರ್ನಿಯನ್ನ ಒಂದು ಸುಂದರ ಸಂದೇಶವನ್ನಾಗಿಸಿದ್ದಾರೆ. ಭಾನುವಾರ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಕಾಶ್ಮೀರದ ಸರಣಿ ಚಿತ್ರಗಳನ್ನು ಹಂಚಿಕೊಂಡಿರುವಂತಹ ಅತುಲ್ ಮುಂಬೈನಿಂದ ಶ್ರೀನಗರಕ್ಕೆ ತೆರಳಿದ ವಿಮಾನ, ವಿಮಾನದ ಖಾಲಿ ಸೀಟುಗಳು, ತಮ್ಮ ಬೋರ್ಡಿಂಗ್ ಪಾಸ್ನ ಒಂದು ನೋಟವನ್ನು ವಿಮಾನ ಸಿಬ್ಬಂದಿಯ ಟಿಪ್ಪಣಿಯೊಂದಿಗೆ ಚಿತ್ರಗಳನ್ನ ಪೋಸ್ಟ್ ಮಾಡಿದ್ದಾರೆ. ಈ ಪೋಸ್ಟ್ನಲ್ಲಿ ಮುಂಬೈನಿಂದ ಶ್ರೀನಗರಕ್ಕೆ ಸಿಬ್ಬಂದಿಗಳು, ಪ್ರವಾಸಿಗರು ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ನಾವು ಈ ಖಾಲಿ ಸೀಟುಗಳನ್ನ ಭರ್ತಿ ಮಾಡಬೇಕಾಗಿದೆ, ಚಲಿಯೇ ಜಿ ಕಾಶ್ಮೀರ ಚಲೀನ್ ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ಭಯೋತ್ಪಾದಕ ದಾಳಿಯಿಂದ ಬೆಚ್ಚಿ ಬಿದ್ದಂತಹ ಪಹಲ್ಗಾಮ್ಗೆ ಭೇಟಿ ನೀಡಿರುವಂತಹ ನಟ Atul Kulkarni ಸುಂದರ ಪಹಲ್ಗಾಮ್ನಲ್ಲಿ ಕುಳಿತಿರೋ ಫೋಟೋವನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಈ ಫೋಟೋದಲ್ಲಿ I love Pahalgam ಅಂತ ಅವರು ಬರ್ದ್ಕೊಂಡಿದ್ದಾರೆ. ಮತ್ತೊಂದು ಚಿತ್ರದಲ್ಲಿ ಅವರು ಕಾಶ್ಮೀರಿ ಅಂಗಡಿಗೆ ಭೇಟಿ ನೀಡಿರುವಂತಹ ಒಂದು ಫೋಟೋವನ್ನ ಪೋಸ್ಟ್ ಮಾಡಿದ್ದಾರೆ. ಅತುಲ್ ಅವರು ಅಲ್ಲಿನ ವ್ಯಾಪಾರಿಗಳೊಂದಿಗೆ ಆಪ್ತ ಕ್ಷಣಗಳನ್ನ ಕಳೆದಿದ್ದಾರೆ. ಅವರಿಂದ ಕ್ರಿಕೆಟ್ ಬ್ಯಾಟ್ ಖರೀದಿಸಿರೋದನ್ನ ತೋರಿಸಿದ್ದಾರೆ. ಆ ಸಮಯದಲ್ಲಿ ಅಂಗಡಿಯ ಮಾಲೀಕರು ನಟನಿಗೆ ಕಷ್ಟದ ಸಮಯದಲ್ಲಿ ಆ ಸ್ಥಳಕ್ಕೆ ಭೇಟಿ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ಸಹ ಹೇಳಿದ್ದಾರೆ. ಅವರ ಒಂದು ಪೋಸ್ಟ್ಗೆ ನೆಟ್ಟಿಗರೊಬ್ಬರು ಪ್ರತಿಕ್ರಿಯೆ ನೀಡಿದ್ದು, ಅತುಲ್ ಸರ್, ನೀವು ನಮ್ಮೂರಿನಲ್ಲಿ ಆತಿಥ್ಯ ವಹಿಸಿದ್ದು ತುಂಬಾ ಸಂತೋಷ ಆಯ್ತು. ಈ ಕಷ್ಟದ ಸಮಯದಲ್ಲಿ ಆಗಮಿಸಿ ಶತ್ರುಗಳಿಗೆ ನಾವು ಹೆದರೋದಿಲ್ಲ ಅಂತ ತೋರಿಸಿದಕ್ಕಾಗಿ ತುಂಬಾ ಧನ್ಯವಾದಗಳು. ನಾವು ಒಟ್ಟಾಗಿ ಇದನ್ನ ಜಯಿಸ್ತೇವೆ ಅಂತ ಹೇಳಿದ್ದಾರೆ. ತಮ್ಮ Pahalgam ಭೇಟಿಯ ಬಗ್ಗೆ ಮಾಧ್ಯಮಗಳ ಜೊತೆ ಮಾತನಾಡಿರುವಂತಹ Atul Kulkarni ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಯಾರೊಬ್ರು ಕಾಶ್ಮೀರದ ಬಗ್ಗೆ ಭಯ ಪಡಬೇಡಿ, ಇದು ನಮ್ಮ ಕಾಶ್ಮೀರ, ಇದು ನಮ್ಮ ದೇಶ ಅಂತ ನಾವು ಬಂದೇ ಬರ್ತೇವೆ ಅಂತ ಹೇಳಿದ್ದಾರೆ. ಕಾಶ್ಮೀರ ಭಾರತದ ಆಸ್ತಿ, ಧೈರ್ಯ ಭಯಕ್ಕಿಂತ ಹೆಚ್ಚು ತೂಕವಾದದ್ದು. ಇಲ್ಲಿ ದ್ವೇಷ ಪ್ರೀತಿಗೆ ಸೋಲುತ್ತೆ. ನಾವು ಕಾಶ್ಮೀರಕ್ಕೆ ಹೋಗೋಣ, ಸಿಂಧ್ ಝೀಲಂ ತೀರಕ್ಕೆ ಹೋಗೋಣ, ನಾನು ಬಂದಿದ್ದೇನೆ, ನೀವು ಕೂಡ ಬನ್ನಿ ಅಂತ ಪ್ರವಾಸಿಗರಿಗೆ ಕರೆ ನೀಡಿದ್ದಾರೆ.
जो आतंकवादी हैं वो संदेश क्या देना चाहते हैं हमें? वो ये संदेश दे रहे हैं कि भाई साहब आप हमारे कश्मीर में आइएगा मत, वही तो संदेश दे रहे हैं वो टूरिस्ट को। तो मैंने कहा कि भाई ये तो नहीं होगा, ये हमारा कश्मीर है, ये हमारा देश है, हम तो आएंगे भाई, हम आपकी बात नहीं सुनेंगे। यही तो जवाब मुझे लगता है देना चाहिए।
ಉಗ್ರರು ಕಾಶ್ಮೀರಕ್ಕೆ ಭೇಟಿ ನೀಡಬೇಡಿ ಅಂತ ಹೆದರ್ಸ್ತಾ ಇದ್ದಾರೆ. ಅವರಿಗೆ ನಾವು ಹೆದರೋ ಅಗತ್ಯ ಇಲ್ಲ. ಜಗತ್ತಿಗೆ ಆ ಸಂದೇಶ ನೀಡೋದಕ್ಕೆ ನಾನಿಲ್ಲಿ ಬಂದಿದ್ದೇನೆ, ನೀವು ಬನ್ನಿ ಅಂತ ಆಹ್ವಾನಿಸಿದ್ದಾರೆ. ಮುಂಬೈಯಲ್ಲಿಯೇ ಕೂತು ನಾನು ಈ ಸಂದೇಶ ನೀಡೋದು ಸಾಧ್ಯ ಆಗ್ತಾ ಇರ್ಲಿಲ್ಲ. ಹಾಗಾಗಿ ನಾನು ಪಹಲ್ಗಾಮ್ಗೆ ಬಂದಿದ್ದೇನೆ, ನೀವು ಸಹ ಬನ್ನಿ, ಕಾಶ್ಮೀರ ನಮ್ಮದು, ಇಂತಹ ಸಮಯದಲ್ಲಿ ನಾವು ಕಾಶ್ಮೀರಿಗಳ ಜೊತೆ ನಿಲ್ಬೇಕು ಅಂತ ಭಾವನಾತ್ಮಕವಾಗಿ ಅತುಲ್ ಕರೆಯನ್ನ ನೀಡಿದ್ದಾರೆ. ಒಬ್ಬ ನಿಜವಾದ ಕಲಾವಿದ ಮಾಡಬೇಕಾದ ಕೆಲಸವನ್ನ Atul Kulkarni ಮಾಡಿದ್ದಾರೆ. ಯಾವುದೇ ದಾಳಿ ನಡೆದಾಗ್ಲೂ ನಮ್ಮದೇ ನೆಲದ ವಾಸಿಗಳನ್ನ ಅವರ ಧರ್ಮದ ಕಾರಣಕ್ಕೆ ಅನುಮಾನಿಸುವಂತಹ, ಅವಮಾನಿಸುವಂತಹ ಜನರಿಗೆ ಅತುಲ್ ಒಂದು ಪಾಠವನ್ನ ಮಾಡಿದ್ದಾರೆ. ಇದು ನಿಜಕ್ಕೂ ಒಬ್ಬ ದೇಶಭಕ್ತ, ದೇಶದ ನಾಗರಿಕ ನಡೆದುಕೊಳ್ಳಬೇಕಾದ ರೀತಿ. ಇದು ದೇಶಕ್ಕೆ ಮಾದರಿಯಾಗುವಂಥದ್ದು. ಯಾಕಂದ್ರೆ Pahalgam ದಾಳಿಯ ನಂತರ ಬಿಜೆಪಿ ಅದನ್ನ ರಾಜಕೀಯಗೊಳಿಸೋಕೆ ಯತ್ನಿಸಿದ್ದು, ಭಕ್ತರು ದೇಶದ ಒಳಗಿನ ಮುಸ್ಲಿಮರ ವಿರುದ್ಧ ದಾಳಿ ಮಾಡಿದ್ದು, ನಮ್ಮ ಗೋಧಿ ಮೀಡಿಯಾಗಳು ಕಟ್ಟಿದ ನರೇಟಿವ್ಗಳು ಎಲ್ಲವೂ ದೇಶವನ್ನ ಧರ್ಮದ ಹೆಸರಿನಲ್ಲಿ ಛಿದ್ರ ಮಾಡೋದಕ್ಕೆ ಪ್ರಯತ್ನಿಸಿದ್ದೇ ಹೆಚ್ಚು. ಆದ್ರೆ Pahalgam ದಾಳಿಯಿಂದ ಕಾಶ್ಮೀರಿಗಳು ಎದುರಿಸಿದಂತ ಆತಂಕ, ಅಸಹಾಯಕತೆಯನ್ನ ಯಾರೊಬ್ರು ಗಮನಿಸಲಿಲ್ಲ. ದಾಳಿ ವೇಳೆ ಪ್ರಾಣ ಲೆಕ್ಕಿಸದೆ ಸಾವಿರಾರು ಪ್ರವಾಸಿಗರನ್ನ ಬೆನ್ನ ಮೇಲೆ ಹೊತ್ತು ರಕ್ಷಿಸಿದ ಕಾಶ್ಮೀರಿಗಳ ವಿರುದ್ಧ ಕೂತಲ್ಲೇ ಯುದ್ಧ ಮಾಡುವಂತಹ ಭಕ್ತರು ನಡೆಸಿದ ದಾಳಿ ಸಹ ಅಮಾನವೀಯವಾಗಿತ್ತು. ಕಾಶ್ಮೀರಿಗಳೆಲ್ಲರೂ ಭಯೋತ್ಪಾದಕರಿಗೆ ಆಶ್ರಯ ನೀಡೋರು, ಉಗ್ರರ ಪರವಾಗಿರೋರು ಅಂತ ಹೇಳಿದಂತಹ ಭಕ್ತರು ಮೊದಲು ಅವರನ್ನ ಕೊಲ್ಲಿ, ಇವರನ್ನ ಕೊಲ್ಲಿ ಅಂತ ಹೇಳ್ತಾ ರಕ್ತಕ್ಕಾಗಿ ಕಾದು ಕೂತ ರಣಹದ್ದುಗಳ ಹಾಗೆ ನಡೆದುಕೊಂಡ್ರು. ಆದ್ರೆ ಘಟನೆ ನಡೆದ ಜಾಗದಲ್ಲಿ ಸಿಕ್ಕ ವಿಡಿಯೋಗಳು ಮಾತ್ರ ಕಾಶ್ಮೀರಿಗರು ಹೇಗೆ ಪ್ರವಾಸಿಗರನ್ನ ತಮ್ಮ ಜೀವ ಪಣಕ್ಕಿಟ್ಟು ರಕ್ಷಿಸಿದ್ರು ಅನ್ನೋದನ್ನ ಬಯಲು ಮಾಡಿತ್ತು. ಇದರಿಂದಲೇ ಕಾಶ್ಮೀರಿಗಳ ವಿರುದ್ಧ ಬಿಜೆಪಿ ಪರ ನರೇಟಿವ್ ಕಟ್ಟಿದ ಮಾಧ್ಯಮಗಳ ಮರ್ಯಾದೆಯನ್ನ ಸಾಮಾಜಿಕ ಜಾಲತಾಣಗಳು ಬಯಲಾಗಿಸಬೇಕಾಯಿತು. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಜನಪ್ರಿಯ ನಟನೊಬ್ಬ ಶೋಷಿತರ ಪರ ನಿಲ್ಲುವಂತಹ, ಇದು ನಮ್ಮದೇ ದೇಶ, ಈ ದಾಳಿಗೆ ನಾವು ಹೆದರ್ಬೇಕಾಗಿಲ್ಲ ಅಂತ ದಾಳಿಗೊಳಗಾದ ಪ್ರದೇಶಕ್ಕೆ ಬಂದು ಅಲ್ಲಿನ ಜನರ ಪರವಾಗಿ ಮಾತನಾಡುವ ರೀತಿ ನಿಜಕ್ಕೂ ಮೆಚ್ಚುವಂಥದ್ದು. ಇಂತಹ ನಟರ, ಕಲಾವಿದರ, ನಾಯಕರ ಸಂಖ್ಯೆ ಹೆಚ್ಚಾಗ್ಲಿ ಅನ್ನೋದೇ ನಮ್ಮ ಆಶಯ. ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ PeepalTV. ನಮಸ್ಕಾರ.